ನಮಸ್ಕಾರ. Book Brahma ವಾರದ ಲೇಖಕ ವಿಶೇಷದಲ್ಲಿ ಕನ್ನಡದ ಖ್ಯಾತ ವಿದ್ವಾಂಸ, ನಾಟಕಕಾರ, ಸಾಹಿತಿ ಎಂದೇ ಪ್ರಸಿದ್ಧರಾದ ಶ್ರೀರಂಗ ಆದ್ಯಾಚಾರ್ಯರ ಕಿರುನೋಟ. ಶ್ರೀರಂಗರು ಕನ್ನಡ ಸಾಹಿತ್ಯ ಲೋಕಕ್ಕೆ ನೀಡಿದ ಕೊಡುಗೆ ಅಗಣಿತ. ನಲವತ್ತು ದೊಡ್ಡ ನಾಟಕ, ಅರವತ್ತೇಳು ಏಕಾಂಕಗಳು, ಹನ್ನೆರಡು ಕಾದಂಬರಿಗಳು, ನೂರ ಇಪ್ಪತ್ತರಷ್ಟು ಹಾಸ್ಯ ಪ್ರಬಂಧಗಳು, ಹೀಗೆ ವಿಮರ್ಶೆ, ಕಲೆ, ಶಾಸ್ತ್ರಗಳ ಕುರಿತಾದ ಗ್ರಂಥಗಳನ್ನು ಸೇರಿದಂತೆ ನೂರಕ್ಕೂ ಅಧಿಕ ಕೃತಿಗಳನ್ನು ರಚಿಸಿದ್ದಾರೆ. ಇವರು ಕನ್ನಡ ರಂಗಭೂಮಿಯಲ್ಲಿ ಹೊಸ ಅಲೆಯನ್ನೆಬ್ಬಿಸಿದ ಪ್ರಸಿದ್ಧ ನಾಟಕಕಾರರು ಕೂಡ ಹೌದು. ಇವರ ಜನನ ಸಾವಿರದ ಒಂಬೈನೂರ ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತಾರರಂದು ವಿಜಾಪುರ ಜಿಲ್ಲೆಯ ಅಗರಖೇಡದಲ್ಲಿ. ಇವರನ್ನ ತಮ್ಮ ಊರಿನಲ್ಲಿ ಆರ್ ವಿ ಜಾಗೀರದಾರ ಎಂದು ಕರೆಯುತ್ತಿದ್ದರು. ತಮ್ಮ ಬಿ ಎ ವಿದ್ಯಾಭ್ಯಾಸವನ್ನ ಪುಣೆಯಲ್ಲಿ ಪಡೆದುಕೊಂಡ ಶ್ರೀರಂಗರು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಲಿಂಕನ್ ವಿಶ್ವವಿದ್ಯಾಲಯಕ್ಕೆ ತೆರಳಿದರು. ನಂತರ ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ ಸಂಸ್ಕೃತ ಪ್ರಾಧ್ಯಾಪಕರಾಗಿ ಇಪ್ಪತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಸ್ವತಃ ಕಲಾವಿಲಾಸಿ ನಾಟ್ಯ ಸಂಘವನ್ನ ಸ್ಥಾಪಿಸಿ ತಾವೇ ನಾಟಕಗಳನ್ನ ಬರೆದು ಪ್ರದರ್ಶಿಸುತ್ತಿದ್ದರು. ವಿಶೇಷವಾಗಿ ಇಂಗ್ಲಿಷ್ ನಾಟಕಗಳ ಪ್ರಭಾವವಿದ್ದ ಇವರ ನಾಟಕಗಳಲ್ಲಿ ಹೊಸ ತಂತ್ರ ಪ್ರಯೋಗಗಳು ಕಂಡುಬಂದವು. ಕೇಳು ಜನಮೇಜಯ, ಸ್ವರ್ಗಕ್ಕೆ ಮೂರೇ ಬಾಗಿಲು, ನರಕದ ನರಸಿಂಹ, ರಂಗಭಾರತ ಹೀಗೆ ಅವರ ಹಲವಾರು ನಾಟಕಗಳು ಕನ್ನಡ ರಂಗಭೂಮಿಯಲ್ಲೇ ಕ್ರಾಂತಿಯನ್ನೇ ಸೃಷ್ಟಿ ಮಾಡಿದವು. ಇನ್ನು ಖ್ಯಾತ ನಿರ್ದೇಶಕ ಬಿ ವಿ ಕಾರಂತರು ಶ್ರೀರಂಗರ ದಾರಿ ಯಾವುದಯ್ಯ ವೈಕುಂಠಕ್ಕೆ ನಾಟಕವನ್ನ ನಿರ್ದೇಶನ ಮಾಡಿ ಆಡಿದ್ದರು. ಕರ್ನಾಟಕ ಏಕೀಕರಣದ ಸಂದರ್ಭದಲ್ಲಿ ಶ್ರೀರಂಗರು ಮಹತ್ವದ ಪಾತ್ರವನ್ನ ನಿರ್ವಹಿಸಿದರು. ಅವರು ಬರೆದಿರುವ ಭರತನ ನಾಟ್ಯಶಾಸ್ತ್ರ ಸಾಹಿತ್ಯ ಕ್ಷೇತ್ರದಲ್ಲೇ ಬಹಳಷ್ಟು ಪ್ರಸಿದ್ಧಿಯನ್ನ ಪಡೆದ ಕೃತಿಯಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅವರ ಕಾಳಿದಾಸ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಭಾರತ ಸರ್ಕಾರದ ಪದ್ಮಭೂಷಣ ಗೌರವಗಳು ಲಭಿಸಿದೆ. ಹೀಗೆ ಸಾಹಿತ್ಯ ಲೋಕದಲ್ಲಿ ಮಿಂಚಿದ, ಕನ್ನಡ ರಂಗಭೂಮಿಯಲ್ಲಿ ಅಪಾರ ಸೇವೆ ಸಲ್ಲಿಸಿದ ಶ್ರೀರಂಗರು ಅಕ್ಟೋಬರ್ ಹದಿನೇಳು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇಹಲೋಕ ತ್ಯಜಿಸಿದರು. ಇಂತಹ ಇನ್ನಷ್ಟು ಹೆಚ್ಚಿನ ಸಾಹಿತ್ಯಾಧಾರಿತ ಮಾಹಿತಿಗಾಗಿ Facebook ಪೇಜನ್ನು ಫಾಲೋ ಮಾಡಿ, ಹಾಗೆಯೇ Book Brahma ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.